ಯಾರಪ್ಪನ ಮನೆ ಜಮೀನ್ ಮೇಲೆ ನಾಲೆ ಕಟ್ಟಿದ್ರಿ ನೀವು? ರೈತರ ಜಮೀನ್ ಮೇಲೆ ಸ್ವಾಧೀನ ಪಡಿಸಿಕೊಂಡು ಅಲ್ಪ ಸ್ವಲ್ಪ ಪರಿಹಾರ ಕೊಟ್ಟು ನಾಲೆ ನಿರ್ಮಾಣ ಮಾಡಿ ನಾಲೆಯಿಂದ ರೈತರಿಗೆ ನೀರು ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಆ ನಾಲೆ ನಮ್ಮ ಜಮೀನಿನಲ್ಲಿ ನಮ್ಮ ಜಮೀನು ನಿರ್ಮಾಣ ಆಗಿರೋದು. ನಾಚಿಕೆ ಆಗಬೇಕು ಸರ್ಕಾರ. ಯಾಕೆ ಅಂತ ಹೇಳಿದ್ರೆ, ನಾಲೆಗಳಲ್ಲಿ ನೀರು ತಗೊಂಡು ನಾವೇನು ಗಾಂಜಾ ಅಫೀಮು ಬೆಳೀತಾ ಇಲ್ಲ. ನಿಮ್ಮ ತಾಕತ್ತಿದ್ರೆ ತಡೀರಿ ಸರ್ಕಾರ, ಇಲ್ಲ ನಾಚಿಕೆ ಆಗುತ್ತೆ ಸರ್ಕಾರಕ್ಕೆ, ಮಾನ ಮರ್ಯಾದೆ ಸರ್ಕಾರಕ್ಕೆ ಇದೆ ಅಂತ ಹೇಳಿದ್ರೆ ತಕ್ಷಣ ಸಭೆ ಮಾಡಿ ರೈತರ ಸಮಸ್ಯೆಯನ್ನು ಬಗೆಹರಿಸಿ. ಕಾರ್ಖಾನೆ ಇನ್ನೂ 2-3 ದಿನದಲ್ಲಿ ಪ್ರಾರಂಭ ಆಗ್ತಾ ಇದೆ. ರೈತರಿಗೆ ಕಬ್ಬಿನ ದರ ಕೊಡ್ಸೋಕ್ಕಾಗ್ತಾ ಇಲ್ಲ ಸರ್ಕಾರದಲ್ಲಿ. ನಾಲೆಗಳಿಗೆ ಅಕ್ಕಪಕ್ಕದಲ್ಲಿ ಪಂಪ್ ಸೆಟ್ ಮಾಡಿ ನಾಲೆಗಳಿಗೆ ಕೃಷಿ ಮಾಡಲಿಕ್ಕೆ ನೀರು ತಗೋತಾನೆ ರೈತ ಅಂತ ಹೇಳಿದ್ರೆ, ಅವಿವೇಕಿ ನೀರಾವರಿ ಮಂತ್ರಿ ಸದನದೊಳಗಡೆ ರೈತರು ಕೃಷಿ ಮಾಡಲಿಕ್ಕೆ ನಾಲೆಗಳಿಂದ ನೀರು ತಗೊಂಡ್ರೆ ಅವ್ರಿಗೆ 2 ವರ್ಷ ಜೈಲು ಶಿಕ್ಷೆ ಅಂತ ಹೇಳ್ತಿರಲ್ರಿ. ನಾಚಿಕೆ ಆಗಬೇಕು ಸರ್ಕಾರಕ್ಕೆ, ನಿಜಕ್ಕೂ ರೈತರ ಪರವಾಗಿ ನಾಚಿಕೆ ಆಗಬೇಕು ಸರ್ಕಾರಕ್ಕೆ. ಯಾಕೆ ಅಂತ ಹೇಳಿದ್ರೆ, ನಾಲೆಗಳಲ್ಲಿ ನೀರು ತಗೊಂಡು ನಾವೇನು ಗಾಂಜಾ ಅಫೀಮು ಬೆಳೀತಾ ಇಲ್ಲ, ಗಾಂಜಾ ಅಫೀಮು ಬೆಳೀತಾ ಇಲ್ಲ ಸ್ವಾಮಿ. ರೈತರಿಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ನಿಮ್ಮಗಳಿಗೆ ತಿನ್ನಕ್ಕೆ ಅನ್ನ, ತರಕಾರಿ, ಹಾಲು, ಹಣ್ಣು, ಮೊಟ್ಟೆ ಕೊಡಲಿಕ್ಕೆ ನಾಲೆಗಳಲ್ಲಿ ನೀರು ತಗೊಂಡು ಬೆಳಿಲಿಕ್ಕೆ ಕೊಟ್ಟಿರೋದು ನಾವು. ಯಾರಪ್ಪನ ಮನೆ ಜಮೀನ್ ಮೇಲೆ ನಾಲೆ ಕಟ್ಟಿದ್ರಿ ನೀವು? ರೈತನ ಜಮೀನ್ ಮೇಲೆ ಸ್ವಾಧೀನ ಪಡಿಸಿಕೊಂಡು ಅಲ್ಪ ಸ್ವಲ್ಪ ಪರಿಹಾರ ಕೊಟ್ಟು ನಾಲೆ ನಿರ್ಮಾಣ ಮಾಡಿ ನಾಲೆಯಿಂದ ರೈತರಿಗೆ ನೀರು ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಆ ನಾಲೆ ನಮ್ಮ ಜಮೀನಿನಲ್ಲಿ ನಮ್ಮ ಜಮೀನು ನಿರ್ಮಾಣ ಆಗಿರೋದು. ಅಂಥ ರೈತ ನಾಲೆಗಳಿಂದ ನೀರು ತಗೊಂಡು ಪಂಪ್ ಇಟ್ಕೊಂಡು ನೀರಾವರಿ ಮಾಡೋದು ಕೆಲಸ ವ್ಯವಸಾಯ ಮಾಡ್ತಾನೆ ಅಂತ ಹೇಳಿದ್ರೆ ಅವನ್ನ 2 ವರ್ಷ ಜೈಲಿಗೆ ಕಳಿಸ್ತೀನಿ ಅಂತಿರಲ್ಲ DK Shivakumar ಅವರೇ. ನಾವೇನಾದರೂ ಸಾರ್ವಜನಿಕ ವಲಯದಲ್ಲಿ ನಿಮ್ಮದೇ ಸರ್ಕಾರ, ನಿಮ್ಮದೇ ಅಧಿಕಾರಿಗಳು, ನಿಮ್ಮದೇ ನ್ಯಾಯಾಂಗ ರಿಪೋರ್ಟ್ ಆಗಿರ್ತಕ್ಕಂಥದ್ದಲ್ಲಿ ಸರ್ಕಾರದ ಕಲ್ಲು ಮಣ್ಣು ಬಂಡೆನ ಹೊಡೆದು ತಿಂದಿರ್ತಕ್ಕಂಥ ತಿಂತ ಇದ್ದಾವ ನಾವು. ನೀರಾವರಿ ಮಂತ್ರಿಗಳಿಗೆ ಎಚ್ಚರಿಕೆ ಇದು, ಜಿಲ್ಲಾ ಮಂತ್ರಿಗಳಿಗೆ ಎಚ್ಚರಿಕೆ. ನಾವೇನಾದ್ರು ನದಿಗಳಲ್ಲಿ ಮರಳು ತುಂಬ್ತಾ ಇದ್ದಾವ? ನಾಲೆಗಳಲ್ಲಿ ಪ್ರಕೃತಿ ದತ್ತವಾಗಿ ಬರ್ತಕ್ಕಂಥ ನೀರನ್ನು ನೀವು ಸ್ವಾಭಾವಿಕವಾಗಿ ಸ್ವಲ್ಪ ಕೆಲಸ ಮಾಡಿ ನೀರು ಹರಿಸ್ತೀರ, ಅದರಲ್ಲಿ ವ್ಯವಸಾಯ ಮಾಡ್ತಕ್ಕಂಥವನ್ನ ನೀರು ಕೊಡ್ಲಿಕ್ಕಾಗಲ್ಲ, ಅದನ್ನು ನೀರನ್ನ ಕಳ್ತನ ಅಂತ ಹೇಳ್ತೀರಂತಂದರೆ ಇಂಥ ವ್ಯವಸ್ಥೆ ಪ್ರಜಾಪ್ರಭುತ್ವ ಒಳಗಡೆ ಇನ್ನಿನ್ನು ಇದಕ್ಕಿಂತ ಕೆಟ್ಟ ಹಾದಿ ಎಲ್ಲಿದೆ ಇದು ಸರ್ಕಾರಗಳಿಗೆ? ತಮಿಳುನಾಡಿಗೆ ಬೇರೆ ಬೇರೆ ಮುಖಾಂತರ, ಪವರ್ ಸ್ಟೇಷನ್ಗಳ ಮುಖಾಂತರ ಸಂಬಂಧ ಬೆಳೆಸಲಿಕ್ಕೆ ಕದ್ದು ಮುಚ್ಚಿ ನೀರು ಬೀಳ್ತಿರಲ್ಲ, ಅವ್ರಿಗೆಲ್ಲ ಎಷ್ಟು ಶಿಕ್ಷೆ ಕೊಟ್ಟಿದ್ದೀರಿ ಇಲ್ಲಿವರೆಗೆ? ಯಾರ್ಯಾರಿಗೆ ಎಷ್ಟು ಶಿಕ್ಷೆ ಆಗಿದೆ ಇಲ್ಲಿವರೆಗೆ? ಒಬ್ರಿಗೂ ಶಿಕ್ಷೆ ಆಗಿಲ್ಲ.
ಕೃಷಿ ಪಂಪ್ಸೆಟ್ಗಳು ಇವತ್ತು ಹೊಸದಾಗಿ ಕೃಷಿ ಪಂಪ್ಸೆಟ್ ಮಾಡಿ ರೈತರು ಕೃಷಿ ಪಂಪ್ಸೆಟ್ನ ಪ್ರಾರಂಭ ಮಾಡಲಿಕ್ಕೆ ವಿದ್ಯುತ್ ಸಂಪರ್ಕ ಇಲ್ಲ ಅಂತ ಕೂತಿದ್ದೀವಲ್ಲ, ಆ ರೈತರಿಗೆ ವಿದ್ಯುತ್ ಕೊಡಬೇಕು ಅಂತೇಳಿ ಜ್ಞಾನ ಇಲ್ವಾ ನಿಮಗೆ ಸರ್ಕಾರಕ್ಕೆ? ಅಕ್ರಮ ಸಕ್ರಮ ಯೋಜನೆನೇ ಯಾಕೆ ನಿಲ್ಲಿಸ್ರಿ? ನಾವು ಕೇಳ್ತಾ ಇರೋದು ಕಬ್ಬಿಗೆ ಪ್ರಸಕ್ತ ಸಾಲಿಗೆ 4,000 ರೂಪಾಯಿ ನಿಗದಿ ಆಗಬೇಕು, ಅಕ್ರಮ ಸಕ್ರಮ ಯೋಜನೆ ಮರುಜಾರಿ ಆಗಬೇಕು, ರೈತನ 800 ಕೋಟಿ ರೂಪಾಯಿಯಷ್ಟು ಹಾಲಿನ ಪ್ರೋತ್ಸಾಹಧನವನ್ನು ತಕ್ಷಣ ಬಿಡುಗಡೆ ಆಗಬೇಕು ಸರ್ಕಾರದಿಂದ, ನಾಲೆಗಳಿಗೆ ಯಾವುದೇ ಷರತ್ತಿಲ್ಲದೆ ನೀರು ಬಿಡಬೇಕು. ಕಳೆದ 2 ತಿಂಗಳಿಂದ ಭೀಕರ ಬಿರುಗಾಳಿಯಿಂದ ನೊಂದಿರ್ತಕ್ಕಂಥ ಬಾಳೆ ಬೆಳೆಗಾರರಿಗೆ ಬೆಳೆ ನಷ್ಟವನ್ನು ಕೊಡಬೇಕು ಅಂತೇಳಿ ನಾವು ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಹೋರಾಟ ಮಾಡಿ ನಿರಂತರವಾಗಿ ಅಹೋರಾತ್ರಿ ಧರಣಿ ಮಾಡಿದಂಥವ್ರನ್ನ ಧರಣಿಯನ್ನು ಕೈ ಬಿಡಿಸಿ ವಾಪಸ್ ಕಳಿಸ್ಲಿಕ್ಕೆ ನೀವು ಸರ್ಕಾರ ಮತ್ತು ಜಿಲ್ಲಾಡಳಿತ ಕ್ರಮ ವಹಿಸ್ರಲ್ಲ, ಇದಕ್ಕೆ ಯಾಕೆ ಕ್ರಮ ತಗೋತಾ ಇಲ್ಲ? ಇವತ್ತು ಜಿಲ್ಲಾ ಮಂತ್ರಿಗಳು ಸಭೆ ಮಾಡಲಿಕ್ಕೆ ಯಾಕೆ ಹಿಂದೇಟ್ ಹಾಕ್ತೀರಿ? ನಿಜವಾಗೂ ಜಿಲ್ಲಾ ಮಂತ್ರಿಗಳಿಗೆ, ಸರ್ಕಾರಕ್ಕೆ, ಚುನಾಯಿತ ಪ್ರತಿನಿಧಿಗಳಿಗೆ ನಾಚಿಕೆ, ಮಾನ, ಮರ್ಯಾದೆ, ಗೌರವ ಇದ್ದರೆ ನಿಗದಿಯಾದಂತೆ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ತೀರ್ಮಾನ ಮಾಡಿದಂತೆ ಸಭೆ ಮಾಡಲಿ. ಆ ಸಭೆಯಲ್ಲಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿ. ನಾವು ಯಾವುದೇ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಲ್ಲ, ನಿಮ್ಮ ಜೊತೆ ಹೋರಾಟನೂ ಮಾಡಲ್ಲ, ನಮ್ಮ ಸಮಸ್ಯೆ ಬಗೆಹರಿಸಿ.